ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಗುರುತರ ಜವಾಬ್ದಾರಿ ಹೊತ್ತವರು ಮಾತ್ರ ಗುರುವಾಗಲು ಸಾಧ್ಯ. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಕೇಳಿ, ಗುರುತರ ಜವಾಬ್ದಾರಿ ಹೊತ್ತವರು ಮಾತ್ರ ಗುರುವಾಗಲು ಸಾಧ್ಯ. ಅಖಂಡ ಮಂಡಲಾಕಾರಂ ವ್ಯಾಪ್ತಮೇವ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಾವೆಲ್ಲ ದೇವರೆಂದು ಕೈ ಮುಗಿಯುವುದು ಒಂದು ದೇವಸ್ಥಾನದಲ್ಲಿರುವ ವಿಗ್ರಹಕ್ಕೆ, ಇನ್ನೊಂದು ಯಾರು ಸಮಾಜವನ್ನು ಉದ್ಧರಿಸುವಂತಹ ಕಾಯಕದಲ್ಲಿ ತೊಡಗಿ ಅಂಧಕಾರದಲ್ಲಿ ಮುಳುಗಿದ ಜೀವನಕ್ಕೆ ಸುಜ್ಞಾನದ ಬೆಳಕು ನೀಡುತ್ತಾರೆಯೋ ಅವರನ್ನು ಮಾತ್ರ ದೇವಸ್ವರೂಪಿಗಳೆಂದು ತಿಳಿದು ವಿನೀತ ಭಾವದಿಂದ ಅನನ್ಯ ಭಕ್ತಿಯಿಂದ ಕೈ ಮುಗಿಯುತ್ತೇವೆ. ಶಿಷ್ಯರೋತ್ತಮರಿಗೆ ಶಿವಸ್ವರೂಪಿ ಶಿಕ್ಷಕನಾಗಿ, ಶರಣೆಂದು ಬಂದವರ ಕಾಯುವ ರಕ್ಷಕನಾಗಿ, ರಜೋ ತಮೋ ಗುಣ ಭಾಗಿಸಿ ಸಾತ್ವಿಕ ಗುಣಗುಣಿಸುವ ಗುಣಶೇಖರ ಗುರುನೋಡೋ Shreeravi ಎಂಬಂತೆ ಯಾವುದು ಸರಿ, ಯಾವುದು ತಪ್ಪು, ಯಾವುದು ಅಹಿತ, ಯಾವುದು ವಿಹಿತ, ಯಾವುದು ಸತ್ಯ, ಯಾವುದು ಮಿಥ್ಯ, ಯಾವುದು ಧರ್ಮ, ಯಾವುದು ಅಧರ್ಮ, ಯಾವುದು ನೀತಿ, ಯಾವುದು ಅನೀತಿ ಎಂಬ ತಿಳುವಳಿಕೆಯನ್ನು ನೀಡುವ ಮೂಲಕ ನಮ್ಮಲ್ಲಿನ ರಜೋಗುಣ ತಾಮಸ ಗುಣದ ವಿಷಬೀಜವನ್ನು ವಿನಾಶ ಮಾಡಿ ಸಾತ್ವಿಕ ಗುಣದ ಬುದ್ಧಿಯ ವೃದ್ಧಿಗೆ ಬದ್ಧನಾಗಿ ಪ್ರಬುದ್ಧ ಜನಾಂಗವನ್ನು ನಿರ್ಮಾಣ ಮಾಡುವ ವಿಶ್ವ ನಿಯಾಮಕನಾದವನು ಗುರು. ಇಂತಹ ಗುರುವಿನ ಮಹಿಮೆಯನ್ನು ಇಡೀ ಜಗತ್ತಿಗೆ ಪರಿಚಯಿಸಿ ವಿಶ್ವಮಾನ್ಯ ಗುರುವಾಗಿ, ಶ್ರೇಷ್ಠ ತತ್ವಜ್ಞಾನಿಯಾಗಿ ಭಾರತ ರತ್ನ ಕಿರೀಟವನ್ನು ತೊಟ್ಟು ಈ ದೇಶದ ಅತ್ಯುನ್ನತ ಸ್ಥಾನವಾದ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿದರೂ ನಾನೊಬ್ಬ ಶಿಕ್ಷಕ ಎಂಬುದನ್ನು ಮರೆಯದೆ ತಮ್ಮ ಜನ್ಮದಿನವನ್ನು ಶಿಕ್ಷಕರ ದಿನವನ್ನಾಗಿ ಆಚರಿಸಲು ಕರೆಕೊಟ್ಟ ಭಾರತ ರತ್ನ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್. ಮೊದಲನೆಯದಾಗಿ ಗುರುವಿಗಿರುವ ಗೌರವ ಎಂತಹದು ಎಂಬುದನ್ನು ತಿಳಿಯೋಣ. ಗಿರಿಶಿಖರವನ್ನೇ ಲೇಖನಿಯಾಗಿಸಿಕೊಂಡು ಅನಂತ ಸಾಗರದ ನೀರನ್ನು ಶಾಯಿಯಾಗಿ ತೆಗೆದುಕೊಂಡು ಆಗಸವೆಂಬ ಕಾಗದದಲ್ಲಿ ಬರೆದರೂ ಗುರು ಎಂಬ ವಿಶಾಲ ಅರ್ಥವನ್ನು ಪೂರ್ಣಗೊಳಿಸಲು ಸಾಧ್ಯವಿಲ್ಲದ ಶ್ರೇಷ್ಠ ಗುರುವಿನ ಬಗ್ಗೆ ಗುಣಗಾನ ಮಾಡುವುದೆಂದರೆ ಅದೊಂದು ಸಾಹಸಮಯ ಕಾರ್ಯವಾಗಿದೆ.
ಯಾವುದೇ ಒಂದು ದೇಶದ ಅಭಿವೃದ್ಧಿಯಾಗಬೇಕಾದರೆ ಬಹುಮುಖ್ಯವಾದ ಎರಡು ಸಂಪನ್ಮೂಲಗಳು ಇರಲೇಬೇಕು. ಒಂದು ನೈಸರ್ಗಿಕ ಸಂಪನ್ಮೂಲ, ಇನ್ನೊಂದು ಮಾನವ ಸಂಪನ್ಮೂಲ. ಯಾವ ದೇಶದಲ್ಲಿ ನೈಸರ್ಗಿಕ ಸಂಪನ್ಮೂಲವನ್ನು ವಿವೇಚನೆಯಿಂದ ಬಳಸಿಕೊಳ್ಳುವ ಮಾನವ ಸಂಪನ್ಮೂಲ ಲಭ್ಯವಿದೆಯೋ ಆ ದೇಶ ಅಭಿವೃದ್ಧಿಯ ಪಥದತ್ತ ಸಾಗಲು ಸಾಧ್ಯವಿದೆ. ಯಾವ ದೇಶದಲ್ಲಿ ನೈಸರ್ಗಿಕ ಸಂಪನ್ಮೂಲವನ್ನು ವಿವೇಚನಾರಹಿತವಾಗಿ ಬಳಸಿಕೊಳ್ಳುತ್ತಾರೆಯೋ ಆ ದೇಶ ಅಭಿವೃದ್ಧಿಯಾಗಲಿಕ್ಕೆ ಖಂಡಿತ ಸಾಧ್ಯವಿಲ್ಲ. ಕಾರಣ, ಈ ದೇಶವನ್ನು ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯಲು ಬೇಕಾಗಿರುವ ಮಾನವ ಸಂಪನ್ಮೂಲವನ್ನು ನಿರ್ಮಾಣ ಮಾಡುವ ಬಹುದೊಡ್ಡ ಕಾರ್ಯವನ್ನು ಮಾಡುವ ಏಕೈಕ ಕ್ಷೇತ್ರ ಯಾವುದಾದರೂ ಇದ್ದರೆ ಅದು ಶಿಕ್ಷಣ ಕ್ಷೇತ್ರವೇ ಹೊರತು ಮತ್ತಾವುದೂ ಅಲ್ಲ. ಇಂತಹ ಅಮೂಲ್ಯ ಮಾನವ ಸಂಪನ್ಮೂಲವನ್ನು ನಿರ್ಮಾಣ ಮಾಡುವ ನಿರ್ಮಾತೃಗಳು ಯಾರು ಎಂದು ಪ್ರಶ್ನಿಸಿಕೊಂಡರೆ ಇಲ್ಲಿ ನಮ್ಮೆದುರಿಗೆ ಕಾಣಸಿಗುವ ದೇವಸ್ವರೂಪಿಗಳಾದ ಶಿಕ್ಷಕರು ಎಂದು ಅಭಿಮಾನದಿಂದ ಹೇಳಬಹುದು. ಅದಕ್ಕೆ ಇರಬಹುದು ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಹೇಳುವ ಆದಿಶಂಕರಾಚಾರ್ಯರಿಂದ ರಚಿತವಾದ ಈ ಶ್ಲೋಕ ಯಾರಿಗೆ ಗೊತ್ತಿಲ್ಲ ಹೇಳಿ? ಗುರುವಾದವನು ಬ್ರಹ್ಮನಂತೆ ಮಾನವ ಜನಾಂಗಕ್ಕೆ ಸಂಸ್ಕಾರ ನೀಡುವ ಸೃಷ್ಟಿಕರ್ತನಾಗಿ ಬದುಕಿನ ಬಂಡಿಯಲ್ಲಿ ಸಾಗುವಾಗ ಬರುವ ಏರುದಿನ್ನೆಗಳೆಂಬ ಸಂಕಷ್ಟಗಳನ್ನು ಪರಿಹರಿಸಿ ವಿಷ್ಣುವಿನಂತೆ ಕಾಪಾಡಿ ನಾನೆಂಬ ಅಹಂಭಾವ ತಾಳಿ ವಿಧ್ವಂಸಕ ಕೃತ್ಯಗಳಲ್ಲಿ ತೊಡಗುವ ವಿನಾಶ ಬುದ್ಧಿಯನ್ನು ಹರಣ ಮಾಡುವ ಮಹೇಶ್ವರನಾಗಿ ಸಾಕ್ಷಾತ್ ದೇವರ ಪ್ರತಿರೂಪವಾಗಿ ದೇವರಿಗಿಂತಲೂ ಹೆಚ್ಚು ಗೌರವಿಸಲ್ಪಡುವ ಏಕೈಕ ವ್ಯಕ್ತಿ ಯಾರು ಎಂದು ಕೇಳಿದರೆ ಅದು ಗುರು ಅಲ್ಲದೆ ಮತ್ತಾರೂ ಅಲ್ಲ. ಕಬೀರದಾಸರು ಒಂದು ಕಡೆ ಹೇಳುತ್ತಾರೆ, ಗುರು ಗೋವಿಂದ ದೋವು ಖಡೆ ಕಾಕೇಲ ಗೌಪಾಯ, ಬಿಲಿಹಾರಿ ಗುರು ಆಪನೆ ಗೋವಿಂದ ದಿಯೋಬತಾಯ ಎನ್ನುತ್ತಾರೆ. ಹೌದು, ಒಬ್ಬ ಗುರುಗಳು ಕಬೀರದಾಸರನ್ನು ಕೇಳುತ್ತಾರಂತೆ, ಕಬೀರದಾಸರೇ, ನಿಮ್ಮ ಮುಂದೆ ಏಕಕಾಲದಲ್ಲಿ ಗುರು ಮತ್ತು ಗೋವಿಂದ ಪ್ರತ್ಯಕ್ಷವಾದರೆ ನೀವು ಮೊದಲು ಯಾರಿಗೆ ನಮಸ್ಕಾರ ಮಾಡುತ್ತೀರಿ ಎಂದು ಕೇಳುತ್ತಾರೆ. ಆಗ ಕಬೀರದಾಸರು ಹೇಳುತ್ತಾರೆ, ಹೇ ಗುರು, ನಾನು ಮೊದಲು ನಿಮಗೆ ನಮಸ್ಕಾರ ಮಾಡುತ್ತೇನೆ. ಏಕೆಂದರೆ ನೀವ್ ನೀವೇ ಅಲ್ಲವೇ ನನಗೆ ದೇವರ ಪರಿಚಯ ಮಾಡಿಸಿದ್ದು, ದೇವರನ್ನು ತೋರಿಸಿಕೊಟ್ಟಿದ್ದು ಎಂದಾಗ ನಮ್ಮೆಲ್ಲರಿಗೂ ಅರ್ಥವಾಗುತ್ತೆ ಗುರು ದೇವರಿಗಿಂತಲೂ ಶ್ರೇಷ್ಠ ಎಂದು. ಅದಕ್ಕೆ ಹೇಳುತ್ತಾರೆ ನ ಗುರು ಅಧಿಕಂ ಎಂದು. ಗುರುವಿಗಿಂತ ಶ್ರೇಷ್ಠ ವ್ಯಕ್ತಿ ಬೇರೆ ಯಾರೂ ಇರಲು ಸಾಧ್ಯವಿಲ್ಲ. ಹಾಗಾದರೆ ಗುರು ಎಂದರೆ ಯಾರು ಎಂಬ ಪ್ರಶ್ನೆ ಮೂಡುವುದು ಸಹಜ.
ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜಲ ಶಲಾಖಯ ಚಕ್ಷುರಸ್ಮಿತಸ್ನ ತಸ್ಮೈ ಶ್ರೀ ಗುರುವೇ ನಮಃ ಎಂಬಂತೆ ಗು ಎಂದರೆ ಕತ್ತಲು, ರು ಎಂದರೆ ಹೊಡೆದೋಡಿಸು ಎಂಬರ್ಥದಲ್ಲಿ ಯಾರು ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ಬೆಳಕನ್ನು ನೀಡಿ ಕಣ್ಣು ತೆರೆಸುವ ರವಿತೇಜವೇ ಗುರು. ಗುರು ಎಂಬ ಪದದೊಂದಿಗೆ ಆಚಾರ್ಯ, ಮೇಷ್ಟ್ರು, ಶಿಕ್ಷಕ, ಉಪಾಧ್ಯಾಯ, ಅಧ್ಯಾಪಕ, ಉಪನ್ಯಾಸಕ, ಪ್ರಾಧ್ಯಾಪಕ ಎಂದು ಗೌರವಪೂರ್ವಕವಾಗಿ ಸಂಬೋಧಿಸುತ್ತೇವೆ. ಪ್ರತಿಯೊಬ್ಬರ ಜೀವನ ರೂಪುಗೊಳ್ಳುವುದೇ ಗುರು ಎಂಬ ಶ್ರೇಷ್ಠ ವ್ಯಕ್ತಿಯ ಮಾರ್ಗದರ್ಶನದಿಂದ. ಕೈ ಹಿಡಿದು ಅಕ್ಷರಗಳನ್ನು ತೀಡುವಿಕೆಯಿಂದ ಹಿಡಿದು ಭಾವನೆಗಳನ್ನು ಬರಹದ ರೂಪದಲ್ಲಿ ಕಲಿಸಿದಾತ ಗುರು. ಅಕ್ಷರಗಳನ್ನು ಉಚ್ಚರಿಸಲು ಕಲಿಸಿ ಮಾತುಗಾರರನ್ನಾಗಿ ಮಾಡಿದಾತ ಗುರು. ಗುರುವಿನ ಮೀರಿದ ಶಿಷ್ಯರನ್ನು ಪಡೆಯಬೇಕೆಂಬ ತುಡಿತ ಮಿಡಿತದಿಂದ ತನುಮನವನ್ನು ಜ್ಞಾನದ ದೇಗುಲದಲ್ಲಿ ಅರ್ಪಿಸಿ ಅಮೃತ ವಾಕುಗಳನ್ನು ಬೋಧಿಸಿ ಜಗವ ಜಯಿಸುವ ಚಕ್ರವರ್ತಿಯನ್ನಾಗಿಸಿ ರೂಪಿಸಿದಾತ ಗುರು. ತಾನು ಮಾತ್ರ ಗುರುವಾಗಿಯೇ ಉಳಿದು ಶಿಷ್ಯ ಬಳಗದ ಸಾಧನೆಯಿಂದ ಗುರುತಿಸಲ್ಪಟ್ಟಾಗ ಸಿಗುವ ಸಂತೃಪ್ತ ಭಾವಕ್ಕೆ ಯಾವುದೇ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಇಂದು ಯಾರು ಎಷ್ಟೇ ದೊಡ್ಡ ವ್ಯಕ್ತಿಗಳಾದರೂ ಕೂಡ ತಮ್ಮ ಸಾಧನೆಗೆ ಕಾರಣರಾದ ಗುರುಗಳನ್ನು ಯಾರೂ ಸ್ಮರಿಸದೇ ಇರುವುದಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ತಮ್ಮ ಗುರುಗಳಾಗಿದ್ದ ರಾಜಪ್ಪ ಮೇಷ್ಟ್ರನ್ನು ಸದಾ ಸ್ಮರಿಸಿಕೊಂಡು ಬಹಳ ಭಾವುಕರಾಗಿ, ಅಂದು ನಾನು ಶಾಲೆ ಬಿಟ್ಟ ಸಂದರ್ಭದಲ್ಲಿ ನಮ್ಮ ಮೇಷ್ಟ್ರು ರಾಜಪ್ಪ ಅವರು ಮನೆ ಮನೆಗೆ ಬಂದು ನನ್ನಂಥ ಹತ್ತಾರು ಶಾಲೆ ಬಿಟ್ಟ ವಿದ್ಯಾರ್ಥಿಗಳನ್ನು ನೇರವಾಗಿ ಐದನೇ ತರಗತಿಗೆ ಸೇರಿಸಿಕೊಂಡು ಅಕ್ಷರ ಜ್ಞಾನ ಕಲಿಸದೇ ಹೋಗಿದ್ದರೆ ಇಂದು ನಾನು ಇಂತಹ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತಿರಲಿಲ್ಲ ಎಂಬ ಅವರ ಮಾತು ಅಕ್ಷರಶಃ ಸತ್ಯವಾಗಿದೆಯಲ್ಲವೇ? ಯಾರು ತಮ್ಮ ವೃತ್ತಿ ಪಾವಿತ್ರತೆಯನ್ನು ಜತನದಿಂದ ಕಾಪಾಡಿಕೊಂಡು ವಿದ್ಯಾರ್ಥಿಗಳ ಮನಸ್ಸನ್ನು ಗೆದ್ದು ಗುರುಭಕ್ತಿ, ದೈವಭಕ್ತಿ, ಪ್ರಾಮಾಣಿಕತೆ, ಸತ್ಯಸಂಧತೆ, ದಯಾಪರತೆ, ಸೋದರತೆ, ಸೌಜನ್ಯ, ಕಾರ್ಯದಕ್ಷತೆ, ಔದಾರ್ಯ, ಸಚ್ಚಾರಿತ್ರ್ಯ, ರಾಷ್ಟ್ರಭಕ್ತಿಯೊಂದಿಗೆ ಮಾನವೀಯ ಮೌಲ್ಯಗಳ ಮುದ್ರೆಯನ್ನು ಅಚ್ಚಳಿಯದಂತೆ ವಿದ್ಯಾರ್ಥಿಗಳಲ್ಲಿ ಉಳಿಸಿ ಸಮರ್ಪಣಾ ಭಾವದಿಂದ ಶಿಕ್ಷಕ ವೃತ್ತಿಯನ್ನು ಮಾಡುತ್ತಾರೆಯೋ ಅವರು ಮಾತ್ರ ಸಮರ್ಥ ಶಿಕ್ಷಕರಾಗಿ, ಆದರ್ಶ ಶಿಕ್ಷಕರಾಗಿ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆ ನಿಲ್ಲುತ್ತಾರೆ.
ಇಂತಹ ಆದರ್ಶ ಶಿಕ್ಷಕರಲ್ಲಿ Doctor Sarvepalli Radhakrishnan, Doctor A P J Abdul Kalam, Savitribai Phule, Ramakrishna Paramahamsa, ವಿವೇಕಾನಂದರಂತಹ ಸಹಸ್ರಾರು ಆದರ್ಶ ಗುರುಗಳು ಇಡೀ ವಿಶ್ವಕ್ಕೆ ಚಿರಪರಿಚಿತವಾಗಿ ಲೋಕಮಾನ್ಯರೆನಿಸಿದ್ದಾರೆ. ಅವರು ಹೊತ್ತಿಸಿದ ಆದರ್ಶ ಗುರುವಿನ ವ್ಯಕ್ತಿತ್ವದ ಜ್ಯೋತಿಯು ಇಂದಿನವರೆಗೂ ಪ್ರಜ್ವಲಿಸುತ್ತಿದೆ. ಅಂತಹ ಆದರ್ಶ ಶಿಕ್ಷಕರಲ್ಲಿ ವಿಶ್ವಗುರುವಾಗಿ, ತತ್ವಜ್ಞಾನಿಯಾಗಿ, ಭಾರತದ ರಾಷ್ಟ್ರಪತಿಯಾಗಿ, ಭಾರತ ರತ್ನ ಕಿರೀಟ ತೊಟ್ಟು ಅಪ್ರತಿಮ ಪಾಂಡಿತ್ಯದಿಂದ ಪ್ರೌಢಿಮೆಯನ್ನು ಮೆರೆದು ಶಿಕ್ಷಕರಿಗೆ ನಿಜವಾದ ಗೌರವವನ್ನು ತಂದುಕೊಟ್ಟಂತಹ ಮಹಾಚೇತನವೇ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್. ಅವರ ಜನ್ಮದಿನವನ್ನು ದೇಶದ ಸಮಸ್ತ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸುವ ಮೂಲಕ ಗುರು ನಮನದೊಂದಿಗೆ ಗುರುಗಳನ್ನು ಸ್ಮರಿಸಿ ಗೌರವಿಸುವ ಈ ಪರಂಪರೆಯು ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಪ್ರಾರಂಭವಾಗಿ ಪ್ರತಿ ವರ್ಷ ನಮ್ಮ ದೇಶದಲ್ಲಿ ಸೆಪ್ಟೆಂಬರ್ ಐದರಂದು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುತ್ತಾ ಬಂದಿದ್ದೇವೆ. ಈ ಸಂದರ್ಭದಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಅವರ ಕಿರುಪರಿಚಯದೊಂದಿಗೆ ಅವರಲ್ಲಿನ ಆದರ್ಶ ಗುಣಗಳನ್ನು ನಾವು ನೀವೆಲ್ಲರೂ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಸಾವಿರದ ಎಂಟುನೂರ ಎಂಬತ್ತೆಂಟು ಸೆಪ್ಟೆಂಬರ್ ಐದರಂದು ತಮಿಳುನಾಡಿನ ತಿರುತ್ತನಿಯಲ್ಲಿ ವೀರಸ್ವಾಮಿ ಮತ್ತು ಸೀತಮ್ಮ ದಂಪತಿಗಳ ಪುತ್ರರತ್ನವಾಗಿ ಜನಿಸುತ್ತಾರೆ. ಇವರ ತಂದೆ ತಾಯಿಗಳು ಜಮೀನ್ದಾರರ ಬಳಿ ದಿನಗೂಲಿ ನೌಕರರಾಗಿ ಕಾರ್ಯ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದರು. ಹಾಗೆ ಮಗನ ಶ್ರೇಯೋಭಿವೃದ್ಧಿಗೆ ಸದಾ ಶ್ರಮಿಸುತ್ತಿದ್ದರು. ಎಲ್ಲ ತಂದೆ ತಾಯಿಗಳ ಅಭಿಲಾಷೆಯಂತೆ ಇವರಿಗೂ ತಮ್ಮ ಮಗ ತಿರುಪತಿಯ ತಿಮ್ಮಪ್ಪನ ಸೇವೆ ಮಾಡುವ ಪುರೋಹಿತನಾಗಲೆಂದು ಬಯಸಿದ್ದರು. ಬರುವ ಅಲ್ಪ ಆದಾಯದಲ್ಲಿ ತುಂಬು ಕುಟುಂಬವನ್ನು ನಿರ್ವಹಣೆ ಮಾಡುವುದೇ ಕಷ್ಟವಾದ ಸಮಯವಾಗಿತ್ತು. ರಾಧಾಕೃಷ್ಣನ್ ಅವರಿಗೆ ಓದಿನ ಬಗ್ಗೆ ಅಪಾರ ಹಂಬಲ. ಆದರೆ ಮನೆಯಲ್ಲಿ ಓದಿಗೆ ಬೆಂಬಲವಾಗಿ ನಿಲ್ಲಬಲ್ಲವಾದ ಆರ್ಥಿಕ ನೆರವು ಸಿಗಲಿಲ್ಲ. ಆದರೆ ಇವರಿಗೆ ಆರ್ಥಿಕ ನೆರವು ಸಿಗಲಿಲ್ಲವೆಂದು ಸುಮ್ಮನೆ ಕೂಡದೆ ಸ್ಕಾಲರ್ಶಿಪ್ ಹಣದಲ್ಲಿಯೇ ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಪೂರೈಸುತ್ತಾರೆ. ಈಗಿನ ಚೆನ್ನೈನ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ ತತ್ವಜ್ಞಾನ ವಿಷಯದ ಮೇಲೆ ಬಿ ಎ ಮತ್ತು ಎಂಎ ಪದವಿಗಳನ್ನು ಪಡೆದುಕೊಳ್ಳುತ್ತಾರೆ. ಸ್ನಾತಕೋತ್ತರ ಪದವಿಯಲ್ಲಿ ರಾಧಾಕೃಷ್ಣನ್ ಮಂಡಿಸಿದ ಪ್ರಬಂಧ the ethics of ವೇದಾಂತ ಅವರ ಬದುಕಿನ ದಿಕ್ಕನ್ನೇ ಬದಲಿಸಿತು.
ಕೇವಲ ಇಪ್ಪತ್ತು ವರ್ಷದ ಬಾಲಕನ ತಲೆಯಲ್ಲಿದ್ದ ಹಲವು ಬಗೆಯ ಸಿದ್ಧಾಂತಗಳು, ವೇದಾಂತ ವಿಚಾರಗಳು ಮುಂದೊಂದು ದಿನ ಅವರನ್ನು ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯುತ್ತವೆ ಎಂದು ಅವರ ಕಾಲೇಜಿನ ಶಿಕ್ಷಕರು ಗುರುತಿಸಿದ್ದರು. ಅದರಂತೆಯೇ ರಾಧಾಕೃಷ್ಣನ್ ಅವರು ಇಡೀ ವಿಶ್ವವೇ ತಲೆ ಎತ್ತಿ ನೋಡುವ ರೀತಿಯಲ್ಲಿ ಬೆಳೆದು ತತ್ವಶಾಸ್ತ್ರದಲ್ಲಿ ಅಗಾಧ ಪಾಂಡಿತ್ಯ ಪಡೆದು ವಿಶ್ವಮಾನ್ಯರಾಗಿದ್ದು ಇತಿಹಾಸ. ಭಾರತದ ಸನಾತನ ಧರ್ಮವಾದ ಹಿಂದೂ ಧರ್ಮದ ಸಾರ, ವೇದ, ಉಪನಿಷತ್, ಜೈನ ತತ್ವಜ್ಞಾನ, Shankaracharya, Madhvacharya, Ramanujacharya, Plato, Plotinus, Kant, Brandley ಮುಂತಾದ ಮಹನೀಯರ ತತ್ವಜ್ಞಾನವನ್ನು ಆಳವಾಗಿ ಅಧ್ಯಯನ ಕೈಗೊಳ್ಳುತ್ತಾರೆ. ಸತತ ಅಭ್ಯಾಸ ಹಾಗೂ ಕಠಿಣ ಪರಿಶ್ರಮದಿಂದ ಹಂತ ಹಂತವಾಗಿ ಮೇಲೇರುತ್ತಾ ಸಾಧನೆಯ ಶಿಖರವನ್ನು ಏರುತ್ತಾರೆ. ಅವರ ಈ ಸತತ ಅಧ್ಯಯನದ ಪ್ರತಿಫಲವಾಗಿ ಯಾರು ಎಷ್ಟೇ ಜಟಿಲವಾದ ಸಮಸ್ಯೆಯನ್ನು ಹೊತ್ತು ತರಲಿ, ಅದಕ್ಕೆ ತಕ್ಷಣ ಪರಿಹಾರ ನೀಡುವ ಸಾಮರ್ಥ್ಯವನ್ನು ಪಡೆದುಕೊಂಡಿದ್ದರು. ವ್ಯಾಪ್ಯಮೇವನ ಚೇತವಾರಿ ಕುತಃ ಕುಂಬೆ ಸಮಾಗಮ ಎಂದು ಹೇಳುವಂತೆ ಬಾವಿಯಲ್ಲಿ ನೀರಿದ್ದರೆ ಮಾತ್ರ ನಾವು ಬಿಂದಿಗೆಯನ್ನು ಬಿಟ್ಟು ನೀರು ತುಂಬಲು ಸಾಧ್ಯವಿದೆ ಅಲ್ಲವೇ? ಬಾವಿಯಲ್ಲಿ ನೀರೇ ಇರದಿದ್ದರೆ ಹೇಗೆ ನೀರು ತುಂಬಲು ಸಾಧ್ಯ? ಹೀಗಾಗಿ ರಾಧಾಕೃಷ್ಣನ್ ಅವರು ಸದಾ ಅಧ್ಯಯನಶೀಲರಾಗಿ ನೀರು ತುಂಬಿದ ಬಾವಿಗಳಂತಾಗಿದ್ದರು. ಯಾರೇ ಪ್ರಶ್ನೆ ಎಂಬ ಬಿಂದಿಗೆಯನ್ನು ಬಾವಿಯಲ್ಲಿ ಬಿಟ್ಟರೆ ಅದಕ್ಕೆ ಉತ್ತರವೆಂಬ ನೀರನ್ನು ತುಂಬುವ ಸಾಮರ್ಥ್ಯವನ್ನು ಡಾಕ್ಟರ್ ರಾಧಾಕೃಷ್ಣನ್ ಅವರು ಪಡೆದಿದ್ದರು. ಈ ಹಿನ್ನೆಲೆಯಲ್ಲಿಯೇ ಅವರನ್ನು ಚಲಿಸುವ ವಿಶ್ವಕೋಶ ಎಂದು ಕರೆಯುವುದರಲ್ಲಿ ಯಾವುದೇ ಅತಿಶಯೋಕ್ತಿಯಿಲ್ಲ. ಇಂದಿನ ಶಿಕ್ಷಕರೂ ಕೂಡ ಸ್ವಾಧ್ಯಾಯಾನ್ಮ ಪ್ರಮದಃ ಎಂಬಂತೆ ಸದಾ ಅಧ್ಯಯನಶೀಲರಾಗುವ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳಬೇಕು. ನಾವು ಎಷ್ಟೇ ಅಧ್ಯಯನ ಮಾಡಿದ್ದರೂ ಅದನ್ನು ಸತತವಾಗಿ ಅಭ್ಯಾಸದಿಂದ ಬೆಳಗಿಸದಿದ್ದರೆ ಅದು ಕ್ರಮೇಣ ನಿರುಪಯುಕ್ತವಾಗುತ್ತದೆ. ಸ್ವತಃ ತಾನು ಉರಿಯದ ದೀಪವು ಇನ್ನೊಂದು ದೀಪವನ್ನು ಬೆಳಗಿಸಲು ಸಾಧ್ಯವಿಲ್ಲ. ಹಾಗಾಗಿ ಶಿಕ್ಷಕ ವೃತ್ತಿಯಲ್ಲಿರುವವರೆಲ್ಲರೂ ಯಾವಾಗಲೂ ವಿದ್ಯಾರ್ಥಿಗಳಾಗಿಯೇ ಇದ್ದು ಸತತ ಅಧ್ಯಯನ ಅಧ್ಯಾಪನ ಮಾಡುತ್ತಾ ಸೃಜನಶೀಲ ಚಟುವಟಿಕೆಗಳಲ್ಲಿ ಸದಾ ತೊಡಗಿಸಿಕೊಂಡಾಗ ಮಾತ್ರ ಪ್ರಜ್ವಲಿಸುತ್ತಿರುವ ದೀಪದಂತಾಗಿ ಮತ್ತೊಂದು ದೀಪವನ್ನು ಬೆಳಗಿಸಲು ಸಾಧ್ಯವಿದೆ ಅಲ್ಲವೇ?
ಇದು ವಿಜ್ಞಾನ ಯುಗ, ಸ್ಪರ್ಧಾ ಯುಗವಾಗಿದ್ದು ಮಕ್ಕಳಿಗೆ ಜ್ಞಾನದ ಹಸಿವನ್ನು ಇಂಗಿಸಲು ಗುರುಗಳಿಂದ ಸಾಧ್ಯವಾಗಬೇಕಾದರೆ ಇಂದು ಗುರುಗಳಾದವರು ನಿರಂತರ ಅಧ್ಯಯನಶೀಲರಾಗಬೇಕು. ಮಕ್ಕಳು ಕೇಳುವ ಪ್ರತಿಯೊಂದು ವಿಚಾರಗಳಿಗೂ ಸಮರ್ಥವಾಗಿ ಉತ್ತರಿಸುವ ಸಾಮರ್ಥ್ಯ ಹೊಂದಬೇಕು. ಹೇಗೆ ತಮ್ಮೆಲ್ಲರ ಬಳಿ ಇರುವ ಮೊಬೈಲ್ ಫೋನ್ಗಳು ಮೇಲಿಂದ ಮೇಲೆ ಅಪ್ಡೇಟ್ ಆಗುತ್ತಿರುತ್ತವೆಯೋ ಹಾಗೆ ಶಿಕ್ಷಕರಾದವರೂ ಕೂಡ ಇಂದಿನ ಶಿಕ್ಷಣ ವ್ಯವಸ್ಥೆಯಲ್ಲಿನ ಹೊಸ ಬದಲಾವಣೆಗಳಿಗೆ ತಕ್ಕಂತೆ ಅಪ್ಡೇಟ್ ಆಗುತ್ತಿರಬೇಕು. ಮಕ್ಕಳು ಕೇಳುವ ಯಾವುದೇ ಪ್ರಶ್ನೆಗಳಿಗೂ ಉತ್ತರಿಸಲು ಸಮರ್ಥರಾಗಿರಬೇಕು. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಎಂಬಂತೆ ಜ್ಞಾನಕ್ಕೆ ಸಮನಾದ ವಸ್ತು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಇಂತಹ ಬೆಲೆ ಬಾಳುವ ಜ್ಞಾನವನ್ನು ನಮ್ಮ ಮಕ್ಕಳು ಸಮರ್ಥ ಶಿಕ್ಷಕರಿಂದ ಪಡೆಯಬೇಕು. ನ ಚೋರಹಾರ್ಯಂ ನ ಚ ರಾಜಹಾರ್ಯಂ ನ ಭಾತ್ರಭಾಜ್ಯಂ ನ ಚ ಭಾರಕಾರಿ ವ್ಯಯೇ ಕೃತೆ ವರ್ಧತಿ ಏವ ನಿತ್ಯಂ ವಿದ್ಯಾಧನಂ ಸರ್ವಧನಃ ಪ್ರಧಾನಂ ಎಂಬಂತೆ ವಿದ್ಯೆ ಎಂಬ ಸಂಪತ್ತನ್ನು ಯಾವ ಕಳ್ಳನೂ ಕದಿಯಲು ಸಾಧ್ಯವಿಲ್ಲ. ಇಡೀ ಜಗತ್ತನ್ನು ವಶಪಡಿಸಿಕೊಳ್ಳುವ ಸಾಮರ್ಥ್ಯವಿರುವ ರಾಜನಿಂದ ಅಹಂಕಾರ ದರ್ಪದಿಂದ ಜ್ಞಾನವನ್ನು ವಶಪಡಿಸಿಕೊಳ್ಳಲೂ ಕೂಡ ಸಾಧ್ಯವಿಲ್ಲ. ಯಾವುದೇ ಭಾರವಿಲ್ಲದೆ ನಮ್ಮ ಜೊತೆಯಲ್ಲಿ ಬರುವ ಯಾವುದಾದರೂ ಅಮೂಲ್ಯ ಆಸ್ತಿ ಇದ್ದರೆ ಅದು ಜ್ಞಾನ ಮಾತ್ರ. ನಮ್ಮಲ್ಲಿನ ಭೌತಿಕ ಸಂಪತ್ತು ಖರ್ಚು ಮಾಡಿದರೆ ವ್ಯಯವಾಗುತ್ತಾ ಹೋಗುತ್ತದೆ, ಆದರೆ ಜ್ಞಾನದ ಸಂಪತ್ತು ಖರ್ಚಾದಂತೆ ವೃದ್ಧಿಸುತ್ತಾ ಹೋಗುತ್ತದೆ. ಜ್ಞಾನ ಸಂಪತ್ತು ನಮ್ಮದಾಗಬೇಕಾದರೆ ನಾನೆಂಬ ಅಹಂಕಾರದ ಭಾವವನ್ನು ಬಿಟ್ಟು ಗುರುವಿಗೆ ಶರಣು ಹೋಗಿ ಜ್ಞಾನ ದೀಕ್ಷೆಯನ್ನು ಪಡೆಯಬೇಕು. ಗುರು ಎಂಬ ಮಾಂತ್ರಿಕ ಶಕ್ತಿ ದೇಹ ಮತ್ತು ಮನಸ್ಸಿನಲ್ಲಿ ಸಂಚಲನವಾದಾಗ ಮಾತ್ರ ವಿದ್ಯೆ ಪ್ರಾಪ್ತವಾಗುತ್ತದೆ. ಶ್ರದ್ಧಾವಾನ್ ಲಭತೆ ಜ್ಞಾನಂ ಎಂಬಂತೆ ಯಾರು ಶ್ರದ್ಧೆಯಿಂದ, ಭಕ್ತಿಯಿಂದ, ನಿಷ್ಕಲ್ಮಶ ಭಾವದಿಂದ ಯಾರು ವಿದ್ಯೆಯನ್ನು ಪಡೆಯುತ್ತಾರೋ ಅಂತಹವರಿಗೆ ಜ್ಞಾನವು ಲಭ್ಯವಾಗುತ್ತದೆ. ಹಿಂದೆ ಗುರು ಮುಂದೆ ಗುರಿಯಿದ್ದವರಿಗೆ ಮಾತ್ರ ಅಮೂಲ್ಯವಾದ ಜ್ಞಾನ ಲಭ್ಯವಾಗುತ್ತದೆಯೇ ವಿನಃ ಹಿಂದೆ ಗುರು ಇಲ್ಲ ಮುಂದೆ ಗುರಿಯೂ ಇಲ್ಲದವರಿಗೆ ಸುಜ್ಞಾನದ ಫಲವು ದಕ್ಕದೆ ಅಜ್ಞಾನದ ಅಂಧಕಾರದಲ್ಲಿ ಕಳೆದು ಹೋಗಿಬಿಡುತ್ತಾರೆ.
ಹುಟ್ಟಿದ ಪ್ರತಿಯೊಂದು ಮಗುವು ವಿಶ್ವಮಾನವನಾಗಿರುತ್ತಾನೆ. ಅದಕ್ಕೆ ಯಾವುದೇ ಜಾತಿ ಪಂಗಡದ ವಾಸನೆಯು ಬಡಿಯದೆ ಕರೆದವರ ಕೂಸಾಗಿ ಕುಲಭೇದವಿಲ್ಲದೆ ಖುಷಿ ಖುಷಿಯಾಗಿ ಬೆಳೆಯುತ್ತದೆ ಅಲ್ಲವೇ? ಯಾವಾಗ ಪರಿಸರದ ಪ್ರಭಾವವು ಮಗುವಿನ ಮೇಲೆ ಬೀಳುತ್ತದೆಯೋ ಆ ಕ್ಷಣದಿಂದ ಅದರ ಸಂಸ್ಕಾರದಲ್ಲಿ ವ್ಯತ್ಯಾಸ ಉಂಟಾಗಿ ಅಲ್ಪ ಮಾನವನಂತೆ ವರ್ತಿಸಲು ಪ್ರಾರಂಭಿಸುತ್ತಾನೆ. ಈ ಸಮಯದಲ್ಲಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣು ಎಂಬಂತೆ ಅದಕ್ಕೆ ಉತ್ತಮ ಸಂಸ್ಕಾರವನ್ನು ಕಲ್ಪಿಸಿಕೊಡುವಲ್ಲಿ ಗುರುವಿನ ಪಾತ್ರ ಅತಿ ಮುಖ್ಯವಾಗುತ್ತದೆ. ಅದಕ್ಕೆ ಹೇಳುತ್ತಾರೆ, ಹುಟ್ಟಿದ ಪ್ರತಿಯೊಂದು ಮಗುವು ವಿಶ್ವಮಾನವನಾಗಿರುತ್ತಾನೆ, ಬೆಳೆಯುತ್ತಾ ಬೆಳೆಯುತ್ತಾ ಅಲ್ಪಮಾನವನಾಗಿ ಬದಲಾಗುತ್ತಾನೆ. ಈ ಅಲ್ಪಮಾನವನನ್ನ ಮತ್ತೆ ವಿಶ್ವಮಾನವನನ್ನಾಗಿ ಮಾಡುವುದೇ ಶಿಕ್ಷಣದ ಬಹುದೊಡ್ಡ ಜವಾಬ್ದಾರಿ ಎಂದು ಕುವೆಂಪು ಅವರು ಹೇಳುವಂತೆ ಇವತ್ತು ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನು ಕಲ್ಪಿಸಿಕೊಡುವಲ್ಲಿ ಗುರುವಿನ ಪಾತ್ರ ಅತಿ ಮುಖ್ಯವಾಗಿದೆ. ಅನ್ನದಾನಾತ್ ಪರಂ ದಾನಂ ವಿದ್ಯಾದಾನ ಮತಃ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವ ಜೀವಂಚ ವಿದ್ಯೆಯ ಎಂಬಂತೆ ಎಲ್ಲ ದಾನಗಳಲ್ಲಿ ಅನ್ನದಾನ ಶ್ರೇಷ್ಠವಾದರೂ ವಿದ್ಯಾದಾನ ಮಾಡುವ ಕಾಯಕ ಅದಕ್ಕಿಂತಲೂ ಶ್ರೇಷ್ಠವಾದದ್ದು. ಅನ್ನದಿಂದಾಗುವ ತೃಪ್ತಿಯು ಕ್ಷಣಿಕವಾದದ್ದು, ಆದರೆ ವಿದ್ಯೆಯಿಂದ ಸಿಗುವ ತೃಪ್ತಿಯು ಜೀವವಿರುವವರೆಗೂ ಉಳಿಯುತ್ತದೆ. ತಾಯಿ ಉಸಿರು ಕೊಡುತ್ತಾಳೆ, ತಂದೆ ಹೆಸರು ಕೊಡುತ್ತಾನೆ, ಆದರೆ ಗುರುಗಳು ಉಸಿರು ಇರುವವರೆಗೂ ಹೆಸರು ಉಳಿಸಿಕೊಳ್ಳುವ ವಿದ್ಯೆ ಕೊಡುತ್ತಾರೆ. ಅಂತಹ ವಿದ್ಯಾದಾನ ಮಾಡುವ ಪವಿತ್ರ ಕಾಯಕಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲಂತಹ ಇನ್ನೊಂದು ಕಾಯಕ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಅಭ್ಯಾಸವಿದ್ದಂತೆ ವಿದ್ಯೆ, ಕರ್ಮವಿದ್ದಂತೆ ಬುದ್ಧಿ, ಪ್ರಯತ್ನವಿದ್ದಂತೆ ಸಂಪತ್ತು, ಭಾಗ್ಯವಿದ್ದಂತೆ ಫಲವೆಂದು ಬೋಧಿಸುವ ಗುರುವಾಗಿ ಗುರುತರ ಜವಾಬ್ದಾರಿ ಹೊತ್ತವರು ಶಿಕ್ಷಕರು. ಆತ್ಮಶಿಕ್ಷಣದ ಮಹತ್ವವನ್ನು ತಿಳಿಸಿ ಕೇವಲ ಪುಸ್ತಕದ ಜ್ಞಾನದಿಂದ ಆತ್ಮಶಿಕ್ಷಣ ದೊರೆತು ಪರಿಪೂರ್ಣ ಜ್ಞಾನ ಲಭಿಸುವುದಿಲ್ಲ. ಅಂತೆಯೇ ಹೇಳುತ್ತಾರೆ, ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೋಳ್ ಬೆಳೆದರಿವು ತರುತಳೆದ ಪುಷ್ಪ, ವಸ್ತು ಸಾಕ್ಷಾತ್ಕಾರವಂತರೀಕ್ಷಣೆಯಿಂದ ಶಾಸ್ತ್ರೀತನದಿಂದಲ್ಲ ಮಂಕುತಿಮ್ಮ ಎಂದು ಹೇಳುವಂತೆ ಪುಸ್ತಕ ಜ್ಞಾನವು ಅನುಭವದಿಂದ ಬರಬೇಕು, ಆಚರಣೆಯಿಂದ ಬರಬೇಕು, ಅನುಷ್ಠಾನದಿಂದ ಬರಬೇಕು. ಕೇವಲ ಪುಸ್ತಕ ಜ್ಞಾನವೊಂದೇ ಉಪಯುಕ್ತವಲ್ಲ, ಅದನ್ನು ಯಥಾವತ್ತಾಗಿ ಮಗುವಿನ ತಲೆಯಲ್ಲಿ ಬಿಟ್ಟರೆ ಯಾವುದೇ ಪ್ರಯೋಜನವಿಲ್ಲ.
ಪುಸ್ತಕ ಜ್ಞಾನವು ಬಾಯಿಪಾಠವಾಗಬೇಕು. ಕೇವಲ ಬಾಯಿಪಾಠವಾದರೆ ಸಾಲದು, ಅದು ಹೃದ್ಗತವಾಗಬೇಕು. ಕೇವಲ ಅದು ಹೃದ್ಗತವಾದರೆ ಸಾಲದು, ಪ್ರತಿನಿತ್ಯ ಬುದ್ಧಿಯ ಮೂಲಕ ವ್ಯವಹಾರದಲ್ಲಿ ತೇಜೋರೂಪದಿಂದ ಪ್ರಕಟವಾಗಬೇಕು. ಅಂದಾಗ ಶಿಕ್ಷಣವು ಪರಿಪೂರ್ಣವಾಗಲು ಸಾಧ್ಯವಿದೆ. ಒಳ್ಳೆಯದನ್ನು ಮಾಡು, ಮರೆತು ಬಿಡು ಎನ್ನುವ ಭಾವದಲ್ಲಿ ಮೇಣದ ಬತ್ತಿಯು ತನ್ನ ತಾ ಸುಡುತ್ತಾ ಜಗಕ್ಕೆ ಬೆಳಕು ನೀಡಿ ಮರೆಯಾದಂತೆ ಶಿಕ್ಷಕ ವೃತ್ತಿ ಶ್ರೇಷ್ಠವಾಗಿದೆ. ಆದರೂ ಸಹ ಇಂದಿನ ಶಿಕ್ಷಣದಲ್ಲಿನ ಕೆಲವು ನ್ಯೂನ್ಯತೆಗಳು ಗುರುವಿನ ಗುರುತರ ಜವಾಬ್ದಾರಿಯನ್ನು ಪ್ರಶ್ನಿಸುವಂತೆ ಮಾಡುತ್ತಿವೆ. ಅಂತೆಯೇ ಸಂಸ್ಕೃತದಲ್ಲಿ ಹೇಳುವಂತೆ ಇಂದಿನ ವಿದ್ಯಾವಂತರು ಹೇಗಿದ್ದಾರೆ ಎಂದರೆ, ಸಾಕ್ಷರೋ ವಿಪರೀತೇಶ್ಚ ರಾಕ್ಷಸೋ ಭವೇಯಂ ಎನ್ನುವಂತೆ ಸಾಕ್ಷರ ಅನ್ನುವ ಪದವನ್ನು ವಿಲೋಮ ಮಾಡಿ ಓದಿದಾಗ ಅದು ರಾಕ್ಷಸ ಎಂದಾಗುತ್ತದೆ. ಹೀಗಾಗಿ ವಿದ್ಯಾವಂತರೇ ಇಂದು ರಾಕ್ಷಸೀಯ ಪ್ರವೃತ್ತಿಯನ್ನು ಮೈಗೂಡಿಸಿಕೊಂಡು ಹೀನ ಕೃತ್ಯಗಳನ್ನು ಮಾಡುತ್ತಾ ಅಮಾಯಕ ಜೀವಿಗಳ ದೃಷ್ಟಿಯಲ್ಲಿ ಕಟುಕರಾಗಿ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುತ್ತಿದ್ದಾರೆ. ದಯೆ, ಪ್ರೀತಿ, ಕರುಣೆ, ಶಾಂತಿ, ಸಹನೆ, ವಿನಯ, ಪ್ರಾಮಾಣಿಕತೆ, ಮಾನವೀಯತೆಯಂತಹ ಮೌಲ್ಯಗಳು ಕುಸಿದು ಹೋಗಿವೆ. ಸಿದ್ದಯ್ಯ ಪುರಾಣಿಕರು ಹೇಳುವಂತೆ ಇಂದಿನ ಶಿಕ್ಷಣವು ನಮಗೆ ಎಂತಹ ಕೊಡುಗೆ ನೀಡಿದೆ ಎಂದರೆ, ವಿದ್ಯೆ ಬಂದಿತು ವಿನಯ ಹೋಯಿತು, ಬುದ್ಧಿ ಬಂದಿತು ಶ್ರದ್ಧೆ ಹೋಯಿತು, ವಿಜ್ಞಾನ ಬಂತು ಸಮಾಧಾನ ಹೋಯಿತು, ಸಮೃದ್ಧಿ ಬಂತು ಸಂಸ್ಕೃತಿ ಹೋಯಿತು, ದೀರ್ಘಾಯುಷ್ಯ ಬಂತು ಜೀವನ ಸ್ವಾರಸ್ಯ ಹೋಯಿತು, ಮಾತು ಬಂತು ಕೃತಿ ಹೋಯಿತು, ಬೋಧನೆ ಬಂತು ಸಾಧನೆ ಹೋಯಿತು, ಜಾತಿ ಬಂತು ಪ್ರೀತಿ ಹೋಯಿತು, ಸ್ವಾತಂತ್ರ್ಯ ಬಂತು ಸೌಜನ್ಯ ಹೋಯಿತು ಎಂದು ಹೇಳುವ ಅವರ ಧ್ವನಿಯಲ್ಲಿನ ನೋವು ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಬೇಕು. ಆದರೆ ಇದಕ್ಕೆಲ್ಲ ಇಂದಿನ ಶಿಕ್ಷಕರೇ ಹೊಣೆ ಎಂದು ದೋಷಾರೋಪ ಹೊರಿಸುವುದು ಎಷ್ಟು ಸರಿ? ಹಾಗಾದರೆ ಗುಣಮಟ್ಟದ ಶಿಕ್ಷಣದಲ್ಲಿ ಶಿಕ್ಷಕರ ಪಾತ್ರ ಎಷ್ಟು ಮಹತ್ವವೋ ಹಾಗೆಯೇ ಪಾಲಕರು, ಪೋಷಕರು ಹಾಗೂ ಸಮುದಾಯದ ಮಹತ್ವವೂ ಕೂಡ ಅಷ್ಟೇ ಇದೆ. ಅಭ್ಯಾಸ ಅನುಸಾರಣಿ ವಿದ್ಯಾ ಎಂಬಂತೆ ನಾವು ಮಾಡುವ ಅಭ್ಯಾಸ ಹಾಗೂ ಅನುಸರಣೆಯ ಮೇಲೆ ವಿದ್ಯೆ ಪ್ರಾಪ್ತಿಯಾಗುತ್ತದೆ ಎಂಬುದನ್ನು ಸಮಾಜದ ಪ್ರತಿಯೊಬ್ಬರೂ ಕೂಡ ಅರಿಯಬೇಕು. ಶಾಲೆಯಲ್ಲಿ ಸತ್ಯವೇ ನಮ್ಮ ತಂದೆ ತಾಯಿ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಎಂದು ಕಲಿತ ಮಗು ಮನೆಗೆ ಹೋದಾಗ ತಾಯಿ ಆಗ ತಾನೇ ಜೋಳ ಬೀಸಿಕೊಂಡು ಬರಲು ಗಿರಣಿಗೆ ಕಳುಹಿಸುತ್ತಾಳೆ ಎಂದಿಟ್ಟುಕೊಳ್ಳಿ.
ಇಪ್ಪತ್ತು ಸೇರ ಜೋಳ ಇದ್ದಾವೆ ಎಂದು ನಲವತ್ತೈದು ರೂಪಾಯಿ ಕೊಟ್ಟಾಗ ಓದಿರೋ ಮಗು ಕೇಳುತ್ತೆ, ಅವ್ವ ಒಂದು ಸೇರು ಜೋಳಕ್ಕೆ ಮೂರು ರೂಪಾಯಿ ಆದರೆ ಇಪ್ಪತ್ತು ಸೇರು ಜೋಳಕ್ಕೆ ಅರವತ್ತು ರೂಪಾಯಿ ಆಗುತ್ತೆ ಕೊಡಮ್ಮ ಎಂದಾಗ ತಾಯಿ ಹೇಳುತ್ತಾಳೆ, ಮಗ ಹದಿನೈದು ಸೇರು ಇದ್ದಾವೆ ಎಂದು ಹೇಳು ಎನ್ನುತ್ತಾಳೆ. ಇಲ್ಲಿ ತಾಯಿ ತನ್ನ ಕಷ್ಟದ ಬದುಕಿಗೆ ಅಮೂಲ್ಯವಾದ ಹಣವನ್ನು ಉಳಿಸಲು ಮಗುವಿಗೆ ಸುಳ್ಳು ಹೇಳುತ್ತಾಳೆ. ಆದರೆ ಅದು ನನ್ನ ಮಗುವಿನ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆಂದು ಆಕೆಗೆ ಅರಿವಾಗುವುದಿಲ್ಲ. ಇದಕ್ಕೆ ಇನ್ನೊಂದು ಪ್ರಸಂಗವನ್ನು ನೆನಪಿಸಿಕೊಡುವುದಾದರೆ, ಬಹುಶಃ ಮಕ್ಕಳೊಂದಿಗೆ ಪ್ರಯಾಣ ಮಾಡುವ ತಂದೆ ತಾಯಿಯರನ್ನು ನೋಡಿದಾಗ ಕಂಡಕ್ಟರ್ ಅವರಿಗೆ ಒಂದು ರೀತಿಯ ನಡುಕು ಉಂಟಾಗುತ್ತದೆ. ಏಕೆಂದರೆ ಆರು ವರ್ಷದ ತುಂಬಿದ ಮಕ್ಕಳಿಗೆ ಅರ್ಧ ಟಿಕೆಟ್, ಹನ್ನೆರಡು ವರ್ಷ ತುಂಬಿದವರಿಗೆ ಪೂರ್ಣ ಟಿಕೆಟ್ ನೀಡಬೇಕಾದದ್ದು ಕಂಡಕ್ಟರರ ಕರ್ತವ್ಯವಾಗಿದೆ. ಆದರೆ ತಂದೆ ತಾಯಂದಿರು ತಮ್ಮ ಮಕ್ಕಳಿಗೆ ಆಗಲೇ ಸುಳ್ಳಿನ ಬೋಧನೆ ಮಾಡಿರುತ್ತಾರೆ. ಕಂಡಕ್ಟರ್ ಬಂದು ಈ ಮಗುವಿಗೆ ಪೂರ್ಣ ಟಿಕೆಟ್ ತೆಗೆದುಕೊಳ್ಳಬೇಕು ಎಂದು ಹೇಳಿದರೆ ಸುಳ್ಳಿನ ಸರಮಾಲೆಯನ್ನೇ ಪೋಣಿಸಿ ಮಗುವಿನ ಕಡೆಯಿಂದ ಬಲವಂತವಾಗಿ ಏಳನೇ ತರಗತಿ ಓದುತ್ತಿದ್ದರೂ ನಾಲ್ಕನೇ ತರಗತಿ ಓದುತ್ತಿದ್ದಾನೆ ಎಂದು ಸುಳ್ಳು ಹೇಳಿಸಿ ಅರ್ಧ ಟಿಕೆಟಿನ ಹಣವನ್ನು ಉಳಿಸಲು ಪ್ರಯತ್ನಿಸುತ್ತಾರೆ. ಇದು ತಂದೆ ತಾಯಿಗಳು ಮಾಡುವ ಈ ಕಾರ್ಯ ತಪ್ಪು ಎಂದು ನಾನು ಹೇಳುತ್ತಿಲ್ಲ. ಅವರ ಆರ್ಥಿಕ ಸ್ಥಿತಿ ಹಾಗೆ ಸುಳ್ಳು ಹೇಳುವಂತೆ ಮಾಡಿ ಒಂದಷ್ಟು ಹಣವನ್ನು ಉಳಿಸುವ ಪ್ರಯತ್ನ ಮಾಡಿದರೂ ಕೂಡ ಅದು ಮಕ್ಕಳ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ಬಿಂಬಿಸಲು ಇಲ್ಲಿ ನಾನು ಉದಾಹರಿಸಿದ್ದೇನೆ ಅಷ್ಟೇ. ಹಾಗಾಗಿ ಇಂದು ಸಮಾಜದ ಕೆಡುಕುಗಳಿಗೆ ಗುರುಗಳೇ ಕಾರಣ ಎಂದು ಟೀಕಿಸದೆ ತಂದೆ ತಾಯಿಗಳೂ ಕೂಡ ಸಮುದಾಯವೂ ಕೂಡ ತಮ್ಮ ಮಕ್ಕಳಿಗೆ ಉತ್ತಮ ಸಂಸ್ಕಾರ ನೀಡಬೇಕು. ಮಕ್ಕಳು ತಪ್ಪು ಮಾಡಿದಾಗ ತಿದ್ದಿ ಹೇಳದೆ ಅತಿಯಾಗಿ ಮುದ್ದಿಸಿದರೆ ಇಲ್ಲವೇ ನಿರ್ಲಕ್ಷ್ಯ ತೋರಿದರೆ ಮಕ್ಕಳ ಭವಿಷ್ಯವು ಭದ್ರವಾಗಲು ಸಾಧ್ಯವಿಲ್ಲ. ಮಕ್ಕಳು ತಪ್ಪು ಮಾಡಿದಾಗ ತಿಳಿ ಹೇಳುವ ಶಿಕ್ಷಕರಿಗೆ ನೈತಿಕ ಬೆಂಬಲ ಸಿಗದಿರುವ ಕಾರಣದಿಂದ ಇಂದು ಬಹಳಷ್ಟು ಶಿಕ್ಷಕರು ತಮ್ಮ ಜವಾಬ್ದಾರಿಯಿಂದ ವಿಮುಖರಾಗುತ್ತಿದ್ದಾರೆ. ಇನ್ನೊಂದೆಡೆ ಬೆರಳೆಣಿಕೆಯ ಶಿಕ್ಷಕರ ವರ್ತನೆಗಳು ಪ್ರಶ್ನಿಸುವಂತೆ ಮಾಡುತ್ತಿವೆ. ಅವರಿಂದಾಗಿ ಇಡೀ ಶಿಕ್ಷಕ ಸಮುದಾಯವನ್ನೇ ದೂಷಿಸಿ ಪ್ರಾಮಾಣಿಕವಾಗಿ ಕಾಯಕ ನಿಷ್ಠೆಯಿಂದ ಕರ್ತವ್ಯ ನಿರ್ವಹಿಸುತ್ತಿರುವ ಜ್ಞಾನದ ಜ್ಯೋತಿಗೆ ಉತ್ತಮ ಸಂಸ್ಕಾರ ನೀಡುತ್ತಿರುವ ಗುರುಗಳನ್ನು ಗೌರವದಿಂದ ಕಾಣಬೇಕು. ಅದೇ ರೀತಿ ಗುರುಸ್ಥಾನದಲ್ಲಿರುವ ಪ್ರತಿಯೊಬ್ಬ ಶಿಕ್ಷಕರೂ ಕೂಡ ತಮ್ಮ ಮೇಲಿರುವ ಗುರುತರ ಜವಾಬ್ದಾರಿಯನ್ನು ಅರಿತುಕೊಳ್ಳಬೇಕು. ಕೊನೆಯಲ್ಲಿ ಒಂದು ಮಾತು, ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರಃ, ಆಚಾರ್ಯಸ್ಯ ಪ್ರಭಾವೇನ ಶಿಷ್ಯ ಭವತಿ ಸುಶಿಕ್ಷಿತಃ ಎಂಬಂತೆ ಸುಶಿಕ್ಷಿತ ಶಿಷ್ಯ ಬಳಗವನ್ನು ಸೃಜಿಸಿ ಸದೃಢ ಆದರ್ಶ ಸಮಾಜ ನಿರ್ಮಾಣ ಮಾಡುವಲ್ಲಿ ನಿರತರಾದ ಪೂಜ್ಯನೀಯ ಗುರುವೃಂದಕ್ಕೆ ನಾವೆಲ್ಲ ಶಿರಬಾಗಿ ನಮಿಸೋಣ.
ಗುರುವಿನ ಮಹಿಮೆಯನ್ನು ಇಡೀ ಜಗತ್ತಿಗೆ ತೋರಿಸಿಕೊಟ್ಟ ಗುರುವಿನ ಗುರು, ಆದರ್ಶ ಶಿಕ್ಷಕ, ಶ್ರೇಷ್ಠ ತತ್ವಜ್ಞಾನಿ, ಭಾರತ ರತ್ನ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಆದರ್ಶ ಜೀವನವನ್ನು ಅನುಸರಿಸೋಣ. ಅವರ ಹುಟ್ಟುಹಬ್ಬದ ಸವಿನೆನಪಿಗಾಗಿ ಮಾತ್ರ ಗುರು ಸ್ಮರಣೆ ಮಾಡದೆ ಬದುಕಿನುದ್ದಕ್ಕೂ ಗುರುವಿನ ಗುಣಗಾನ ಮಾಡಿ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಎಂಬುದನ್ನು ಸ್ಮರಿಸಿಕೊಂಡು ಸದಾ ಗುರುಗಳನ್ನು ಗೌರವಿಸೋಣ. ಮತ್ತೊಮ್ಮೆ ಸಮಸ್ತ ಗುರು ಬಳಗಕ್ಕೆ ಗುರು ದಿನೋತ್ಸವದ ಹಾರ್ದಿಕ ಶುಭಾಶಯಗಳೊಂದಿಗೆ ಈ ಚಿಂತನಕ್ಕೆ ವಿರಾಮ ಹೇಳುತ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಇಂತಿ ನಿಮ್ಮವ ರವಿ ಕಂಗಳ.